ಹಾಂ, ಅಲ್ಲಿಂದನೇ ತಗೊಬಿಡಿ. ಹಾಂ, ಡೈಲಾಗಿಂದ ತಗೊಬಿಡಿ. ಅವ್ರಿಗೆ ಹೇಳೋ ಡೈಲಾಗು. ಹಾಂ, ಸ್ವಲ್ಪ ನೀವು ಈ ಕ ಆ ಕಡೆ ಹೋಗಿ, ಹಿಂದೆ ಹೋಗಿ. ಹಾಂ, ಅಲ್ಲ, ಪಕ್ಕ ಪಕ್ಕ ನಿಂತ್ಕೊಳ್ಳಿ. ಪಕ್ಕ ಪಕ್ಕ ತಾನೇ ಬಂದಿದ್ದು ನೀವು? ಪಕ್ಕ ಪಕ್ಕ ಬಂದಿದ್ದು ತಾನೇ ನೀವು? ಹಿಂಗೆ ತಾನೇ ಬಂದಿದ್ದು? ಹಾಂ.
ಕ್ಯಾಮ್ರಾ ಇಲ್ರಿ.
ನಮ್ದೆಲ್ಲ ನಾವು ದೊಡ್ಡ ಚಾನಲ್, ನಮ್ಮನ್ನ ಯಾರನ್ನೂ ಕೇಳಲ್ಲ ಕ್ಯಾಮ್ರಾನ, ನಮ್ಮನ್ನ ಯಾರು ಕೇಳಲ್ಲ.
ಕ್ಯಾಮ್ರಾ ತೆಗೀರಿ ಫಸ್ಟ್, ಕ್ಯಾಮ್ರಾ ತೆಗೀರಿ ಫಸ್ಟ್.
ಓಕೆ, ಆರ್ಟಿಸ್ಟ್ ಆರ್ಟಿಸ್ಟ್
ಹಾಂ,
ರೆಡಿನಾ?
ಅದು ಅವನೇ ಹೇಳಿದ್ದು ಅಶ್ವಿನಿ.
ಕ್ಯಾಮ್ರಾ ಆ್ಯಕ್ಷನ್.
ಇವಳು ಕೇಳಿದ್ದಲ್ಲ, ಅವನೇ ಹೇಳಿದ್ದು ನನಗೆ, ನಿಮ್ಮ ಹತ್ರ ಹಂಗೆ ಹೇಳ ಅಂತ. ಹಾಂ, ಇಲ್ಲ, ಡೈರೆಕ್ಟಾಗಿ ಕೇಳಿದ್ರು ಅವರು. ನಾನು ಕೇಳಿದ್ನ ಸರ್ ಹಂಗೆ? ಇಲ್ಲ, ನಾನೇ ಕೇಳಿದೆ ಸಂಜೆ ನಿಮ್ಮ ಹತ್ರ ಹಂಗೆ ಹೇಳ ಅಂತ. ಒಂದು ನಿಮಿಷ.
ಹಾಂ, cut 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 focus. ಇವಾಗ ಅವ್ನು ಬಂದ, ಹೀರೋ ಬಂದ. ಅವ್ನು ನೋಡಿ ಅವನ್ನ. ಕಟ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಯಶವಂತ್ ಅಂತ. ಇದು ಬಂದ್ಬಿಟ್ಟು ಶಾರ್ಟ್ ಮೂವಿ ಎಲ್ಲ ಮಾಡಿ ಈಗ ಮೊದಲನೇ ಸಿನಿಮಾ ಮಾಡ್ತಾ ಇದ್ದೀನಿ. ಲೂಪ್ ಅಂತ ಹೇಳ್ಬಿಟ್ಟು ಸಿನಿಮಾ.
ಫಸ್ಟ್ ಫಿಲಮಾ ಸರ್ ಇದು?
ಹೌದು, ಫಸ್ಟ್ ಫಿಲ್ಮ್ಸ್.
ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಇದು ಎರಡು ಸ್ಕೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಸೊ ಎರಡು ಸ್ಕೆಡ್ಯೂಲ್ ಅಂತ ಅಂದರೆ ಸಿಟಿ ಸರೌಂಡಿಂಗ್ಸೇ ಬರುತ್ತೆ. ಮೊದಲನೇದಾಗಿ ನಾವು ಶೂಟ್ ಮಾಡಿದ್ದು ಭೂಮಿಕಾ ಸ್ಟುಡಿಯೋದಲ್ಲಿ ಶೂಟ್ ಮಾಡಿದ್ವಿ. ಅದಾದಮೇಲೆ ಆಫೀಸ್ದು ಒಂದು ಲೊಕೇಶನ್ ಇಟ್ಕೊಂಡ್ವಿ. ಆ ಲೊಕೇಶನಲ್ಲಿ I T ಒಂದು ವರ್ಕರ್ಸ್ ಥರ ಅಲ್ಲಿ ಶೂಟ್ ಮಾಡ್ಕೊಂಡ್ವಿ. ನೆಕ್ಸ್ಟು ಟಾಕಿ ಪೋರ್ಷನ್ ಅಂದ್ಬಿಟ್ಟು ಬಿಡದಿಗೆ ಹೋದ್ವಿ. ಸೊ ಈಗ ಫೈನಲ್ ಆಗಿ ಫೈಟಿಗೆ ಬಂದಿದ್ದೀವಿ.
ಸಾಂಗ್ ಎಷ್ಟಿದೆ, ಫೈಟ್ ಎಷ್ಟಿದೆ?
ಸಾಂಗ್ ಬಂದ್ಬಿಟ್ಟು ಸರ್ ನಾಲ್ಕು ಸಾಂಗ್ ಬರುತ್ತೆ. ಎಲ್ಲ ಮಾಂಟೇಜಸ್, ಅಂದರೆ ಕತೆ ಹೇಳ್ತಕ್ಕಂಥ ಸಾಂಗ್ಗಳೇ ಎಲ್ಲ ಮಾಂಟೇಜಸ್ ಇದೆ. ಆಮೇಲೆ ಒಂದು ಫೈಟ್ ಬರುತ್ತೆ. ಸೊ ಅದೀಗ ನಡೀತಾ ಇದೆ, ನೋಡ್ತಾ ಇದ್ದೀರಾ ನೀವು.
ಸರ್, ಈಗ ಕಿರುಚಿತ್ರಕ್ಕೂ ಈಗ ಬಿಗ್ ಸಿನಿಮಾಗೂ ತುಂಬ ಡಿಫ್ರೆನ್ಸ್ ಇದೆ.
ಹೌದು.
ನೀವು ಹೇಗೆ ಹ್ಯಾಂಡಲ್ ಮಾಡ್ತಿದ್ದೀರಾ, ಹೇಗೆ ಟ್ರೈನಿಂಗ್ ತೊಗೊಂಡ್ರಿ ಅಂತ?
ಅಂದರೆ ನಾನು ಬಂದ್ಬಿಟ್ಟು ಫೋರ್ ಇಯರ್ಸಿಂದ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. ಅದಾದಮೇಲೆ ನಾನೇ ಓನಾಗಿ ಮಾಡಬೇಕು ಅಂದ್ಬಿಟ್ಟು, ಅಂದರೆ ಒಂದು ಬಿಗ್ ಮೂವಿ ಮಾಡಬೇಕು ಅಂದ್ಬಿಟ್ಟು, ಸೊ ಅದು ತಯಾರಿ ಏನು, ಅದು ಕಾನ್ಫಿಡೆನ್ಸ್ ಅನ್ನೋದಿದ್ರೆ ಬರುತ್ತೆ. ಸೊ ಜೊತೆಗೆ ನಮ್ಮ ಟೀಮ್ ಸಪೋರ್ಟ್ ಇರಬೇಕು. ಪ್ರೊಡ್ಯೂಸರ್ ಆಗಿರ್ಬೋದು, ಆಮೇಲೆ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು. ಎಸ್ಪೆಷಲಿ ನಮ್ಮಂಥ ಹೊಸ <clears throat> ಡೈರೆಕ್ಟರ್ಗಳಿಗೆ ಅಥವಾ ಈ ಇಂಥವ್ರಿಗೆ ನಮ್ಗೆ ಏನಾದ್ರು ನಮಗೆ ಶಕ್ತಿ ಬೇಕು ಅಂತ ಅಂದಾಗ ನಮ್ಮ ಪ್ರತಿಯೊಬ್ಬರು ನಮ್ಮ ಟೀಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿರ್ಬೋದು, ಆಮೇಲೆ ಕ್ಯಾಮ್ರಾಮನ್ ಆಗಿರ್ಬೋದು, ಆಮೇಲೆ ಯಾರ್ಯಾರು ನಮ್ಮ ಟೆಕ್ನಿಷಿಯನ್ಗಳಿದ್ದಾರೆ ಅವರೆಲ್ಲ ಸಪೋರ್ಟ್ ಇದ್ದಾಗ ನಮಗಿನ್ನ ಉತ್ಸಾಹ, ಒಂದು ಸ್ಫೂರ್ತಿ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಇನ್ನ ನನಗೇನು ಇದು ವಸ್ತು ಅಂತ ಅನ್ನಿಸ್ತಾ ಇಲ್ಲ. ಸೊ ಎರಡನೇ ಸಿನಿಮಾ, ಮೂರನೇ ಸಿನಿಮಾ ಆ ಫೀಲ್ ಬರ್ತಾ ಇದೆ. ನನ್ನ ನನ್ನ ಟೀಮಿಗೆ ನಾನು thanks ಹೇಳ್ತೀನಿ.
ಸ್ಟೋರಿ ಯಾರ್ದು sir?
So story, screen play ಎಲ್ಲ ಡೈರೆಕ್ಷನ್ನು ನಂದೇನೆ, ಲಿರಿಕ್ಸು ಮಾಡಿದ್ದೀನಿ. ಹ್ಞೂ
ಸರ್, ಅದೇ ಸಿನಿಮಾ ಅಂದ ತಕ್ಷಣ ಅದೇ ಪ್ರೊಡ್ಯೂಸರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರು
ಹೌದಾ
ಅವ್ರ ಬಗ್ಗೆ ಏನು
ಅವ್ರದ್ದೆಲ್ಲ ಹೇಗಿತ್ತು
ಸರ್? ಅಂದರೆ ಅವರು ಫಸ್ಟ್ ಆಫ್ ಆಲ್ ತುಂಬ ಸಪೋರ್ಟಿಂಗ್ ನಿಂತ್ಕೊಂಡಿದ್ದಾರೆ. ಅವರು ಕತೆ ಫಸ್ಟು ಒಂದ್ಸತಿ ಕೇಳಿದ್ರು, ಒಂದು ಲೈನ್ ಕೇಳಿದ್ರು. ಆ ಕತೆ ಕೇಳಿದ್ಮೇಲೆ ಇದರಲ್ಲಿ ಏನೋ ಒಂದು ವಿಶೇಷತೆ ಇದೆ ಮಾಡೋಣ ಅಂದ್ಬಿಟ್ಟು ಸೊ ಸಪೋರ್ಟ್ ಸಪೋರ್ಟಿಗೆ ಬಂದಿದ್ದಾರೆ.
ಯಾವ ಹಂತದಲ್ಲಿದೆ ಸರ್ ಸಿನಿಮಾ?
ಸರ್, ಈಗ ನೈಂಟಿ ಪರ್ಸೆಂಟ್ ಟಾಕಿ ಎಲ್ಲ ಮುಗ್ದು ಈಗ ಫೈಟ್ ಇದೆ. ಸೊ ಅದಾದಮೇಲೆ ಸಾಂಗು ನಾಲ್ಕು ಸಾಂಗ್ ಪೆಂಡಿಂಗ್ ಇದೆ. ಆ ಸಾಂಗ್ ಪೆಂಡಿಂಗ್ ಮುಗಿಸ್ಕೊಂಡಾದ್ಮೇಲೆ ಇನ್ನು ಪೋಸ್ಟ್ ಪ್ರೊಡಕ್ಷನ್ ವರ್ಕು ಶುರು ಆಗುತ್ತೆ.
ಯಾರೆಲ್ಲ ಆರ್ಟಿಸ್ಟ್ ಇದ್ದಾರೆ ಸರ್? ಹೊಸಬ್ರು ಬಿಟ್ಟು ಬೇರೆ ಯಾರಾದರೂ ಹಿರಿಯರು?
ಸರ್, ಹೊಸೊಬ್ರು ಅಂದರೆ ಈಗ ನಮಗೆ ಹೊಸೊಬ್ರಿಗೆ ಸಪೋರ್ಟ್ ಮಾಡೋವಂಥವ್ರು ಕೆಲವರು ಸೀರಿಯಲ್ ಸೀರಿಯಲ್ ಅವರು ಆಗಿರ್ಬೋದು, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ನಮಗೆ ಸಪೋರ್ಟಿಗೆ ನಿಂತ್ಕೊಂಡೆ. ಸೊ ನಾವು ಇವಾಗ ಹೊಸೊಬ್ರು ನಾವು ಸಿನಿಮಾ ಮಾಡ್ಬೇಕಂದ್ರೆ ಅವ್ರುಗಳೇ ನಮಗೆ ಸಪೋರ್ಟಾಗಿ ನಿಂತ್ಕೊಳ್ಳೋದು. ಯಾಕಂದರೆ ನಾವು ಒಂದು ಈಗ ನಾವು ಒಂದು ಕಾಲ್ ಶೀಟಲ್ಲಿ ಯಾವ ನಾವು ಇಷ್ಟು ದಿನ ಮಾಡೇ ಇಲ್ಲ, ನಾವು ಮಾಡಿರೋದೇ ಡಬಲ್ ಕಾಲ್ ಶೀಟು. ಸೊ ಆ ಡಬಲ್ ಕಾಲ್ ಶೀಟಲ್ಲೂ ಎಲ್ಲ ಟೆಕ್ನಿಷಿಯನ್ಗಳು, ಲೈಟ್ ಬಾಯ್ಸ್ಗಳು ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ಅವ್ರಿಗೆಲ್ಲರಿಗೂ ನಾನು thanks ಹೇಳ್ತೀನಿ. ನನ್ನ ಟೀಮ್ ಇದ್ರೇ ನಾನು ನಾನು ಸಿನಿಮಾ ಮಾಡ್ತಾ ಇರೋದು. ಟೀಮ್ ಇಲ್ಲ ಅಂದರೆ ನಾನು ಇಷ್ಟು ಮುಂದೆ ಬರೋಕ್ಕಾಗ್ತಿರ್ಲಿಲ್ಲ.
Thank you sir.
ಈ ಕತೆ ಬಗ್ಗೆ
ಹೇಳಿ, ಯಾವ ಜಾನರ್ ಕತೆ?
ಹಾಂ, ಆನ್ಲೈನಲ್ಲಿ ಹೇಳಿ ಸರ್.
ಒಂದು ಲೈನಲ್ಲಿ ಹೇಳಿ.
ಸೊ ಈ ಕತೆ ಬಂದ್ಬಿಟ್ಟು ಒಂದು ಮನಸ್ಥಿತಿಗಳ ಬಗ್ಗೆ ಇರುತ್ತೆ. ಸೊ ಮನಸ್ಥಿತಿಗಳು ಹೇಗೆ ಅಂದ್ರೆ, ಈಗ ಚಿಕ್ಕ ವಯಸ್ಸಿಂದ ತಂದೆ ತಾಯಿಗಳು ಆ ಏನೋ ಒಂದು ಚಿಕ್ಕ ಒಂದು ಚಿಕ್ಕ ಮಗುಗೆ ಹೇಳ್ತಾ ಇರ್ತಾರೆ, ಪದೇ ಪದೇ ತಪ್ಪು ಮಾಡಬೇಡ, ಪದೇ ಪದೇ ತಪ್ಪು ಮಾಡಬೇಡ, ಮಾಡಿದ್ನೇ ಮಾಡ್ತಾ ಇರ್ತೀಯ ಅಂತೇಳಿ ಆ ತಂದೆ ತಾಯಿಗಳು ಆ ಮಗುಗೆ ಹೇಳ್ತಾರೆ. ಮತ್ತೆ ನೆಕ್ಸ್ಟ್ ಸ್ವಲ್ಪ ಯುವ ಯುವಕರಾಗಿ ಇದ್ದಾಗ ಫ್ರೆಂಡ್ಸ್ಗಳು ಹೇಳ್ತಾರೆ, ಅವ್ರು ನೀನ್ ಮಾಡಿದ ತಪ್ಪನೆ ನೀನ್ ಮಾಡ್ತಾ ಇದೀಯ ಕಣೋ, ನನಗೆ ನೀನ್ ಇಷ್ಟ ಆಗ್ತಿಲ್ಲ ಅಂತ. ಸೊ ಅಲ್ಲಿ ದೂರ ಆಗಕ್ಕೆ ಟ್ರೈ ಮಾಡ್ತೀವಿ. ಅದಾದ್ಮೇಲೆ ನೆಕ್ಸ್ಟು ಗರ್ಲ್ ಫ್ರೆಂಡ್ ಸಿಕ್ಕಾಗ ಅವಳಿಗೂ ಕೆಲವೊಂದು ತಪ್ಪು, ಪದೇ ಪದೇ ತಪ್ಪು ಯಾಕೆ ಮಾಡ್ತಾ ಇದ್ದಾರೆ, ಪದೇ ಪದೇ ತಪ್ಪು ಮಾಡಬೇಡಿ ಅಂದ್ರೂ ಒಬ್ಬ ಮನುಷ್ಯ ಅದೇ ಮನಸ್ಥಿತಿಲಿ ಮತ್ತೆ ತಪ್ಪು ಮಾಡ್ತಾ ಇದ್ದಾನಲ್ಲ, ಸೊ ಅದು ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದು ಈ ಮನಸ್ಥಿತಿಗಳ ಒಂದು ಭಾವನೆಗಳನ್ನ ಕೂಡಿಕ್ಕಿರೋದೇ ಈ ಲೂಪ್ ಅನ್ನೋ ಸಿನಿಮಾ. ಸೊ ಹಾಗಾಗಿ ಹಾ ಹೇಳಿ
Sir, ಇನ್ನೊಂದು ಪ್ರಶ್ನೆ ನಂದು, ಈಗಿನ ಕಾಲದಲ್ಲಿ ಇವಾಗ ಸಿಚುವೇಶನ್ ಏನಿದೆ ಅಂತ ಯಾಕೆ ಹೇಳಿ ಮೇಡಮ್?
ಏನಿದೆ ಅಂತ ನಿಮ್ಗೂ ಗೊತ್ತು.
ಹಾಂ,
ಎಂತ ಸಬ್ಜೆಕ್ಟ್ ಬಂದ್ರು ಕೂಡ ಆಡಿಯನ್ಸ್ ಬರ್ತಾ ಇಲ್ಲ.
ಓಕೆ
ಏನ್ ಹೇಳ್- ಹೇಳ್ತೀರಾ ಅದ್ರ ಬಗ್ಗೆ? ಹಾಗೆ ನಿಮ್ಮ ಸಿನಿಮಾ ಯಾಕೆ ನೋಡ್ಬೇಕು ಅಂತ?
ಮೇಡಮ್, ಹೇಳಿದ್ನಲ್ಲ ಈಗ ಆಡಿಯನ್ಸ್ ಬರ್ತಾ ಇಲ್ಲ, ಆಡಿಯನ್ಸ್ ಬರ್ತಾ ಇಲ್ಲ ಅಂದ್ರೆ ಬರ್ತಾ ಇದೆ, ಖಂಡಿತ ಬರ್ತಾ ಇದ್ದಾರೆ. ಅಂದ್ರೆ ನಾವು ಕೊಡುವಂತ ನಾವು ಕೆಲ್ಸನ ನಾವು ತೋರಿಸಿದಾಗ ಬಂದೇ ಬರ್ತಾರೆ. ಹಂಗಾಗಿ ಏನಿಲ್ಲ, ಎಂಟರ್ಟೈನ್ಮೆಂಟ್ ಬೇಕಲ್ಲ. ಎಂಟರ್ಟೈನ್ಮೆಂಟ್ ಇಲ್ಲ ಅಂದ್ರೆ ಈಗ ಯಾರು, ಈಗ ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ಒಂದ್ ಏಳು ಕೋಟಿ ಜನ ಅನ್ಕೊಳ್ಳಿ. ಏಳು ಕೋಟಿ ಜನದಲ್ಲಿ ಈಗ ಹೆಂಗಾಗಿದೆ ಅಂತ ಅಂದ್ರೆ ನಾವು ಏಳು ಕೋಟಿ ಜನಕ್ಕೂ ನಾವು ಸಿನಿಮಾ ಮಾಡೋಕ್ಕಾಗಲ್ಲ, ಸಿನಿಮಾನ ನಾವು ರೀಚ್ ಮಾಡೋಕ್ಕಾಗಲ್ಲ. ನೋಡ್ತಕ್ಕಂಥ ಪೀಪಲ್ಸ್ಗಳು ಒಂದಷ್ಟು ಅಂತ ಇದ್ದಾರೆ. ಸೊ ಈಗ ಒಂದು ಟೆನ್ ಲ್ಯಾಕ್ ಪೀಪಲ್ಸ್ ಸಿನಿಮಾ ನೋಡಿದ್ರೆ ನಮಗೊಂದು ಇನ್ನ ನಮಗೆ ಇನ್ನೊಂದು ನೆಕ್ಸ್ಟ್ ಸಿನಿಮಾ ನಾವು ಸಾಕು. ನಾವು ಇವಾಗ ನಾವು ಎಷ್ಟು ಜನ ನೋಡ್ತಾರೆ ಅಂತ ನಾವು ಕೌಂಟ್ ಮಾಡೋಕ್ಕಾಗಲ್ಲ. ಸೊ ಅವ್ರು ನೋಡೋರಿಗೆ ನಾವು ತುಂಬಾ ಚೆನ್ನಾಗಿ ನಾವು ಕೆಲ್ಸದ ಮೇಲೆ ಶ್ರದ್ಧೆ ಇಟ್ಟು ನಾವು ಸಿನಿಮಾ ಕೊಟ್ಟಾಗ ನಾವು ಗೆಲ್ತೀವಿ ಅನ್ನೋದು ಇದು. ಸೊ ಅದ್ರ ಮೇಲೆ ಇವಾಗ ಈಗ ನಾವೇನ್ ಮಾಡಿದೀವಿ, ಈಗ ಒಂದು ಲೋ ಬಜೆಟ್ ಕತೆ ಅಂತ ಆಗಿರ್ಬೋದು. ಸೊ ಇಂಥ ಕತೆನ ನಾವು ಹೊಸಬ್ರು ನಾವು ಮಾಡಿದೀವಿ. ಸೊ ಇದೇನಾದ್ರೂ ನಮ್ಗೆ ಒಂದು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬಂದಾಗ, ಆಡಿಯನ್ಸ್ಗಳೆಲ್ಲ ನಮ್ಗೆ ಒಂದು ಧೈರ್ಯ ತುಂಬಿದಾಗ ನೆಕ್ಸ್ಟ್ ನಾವು ಇನ್ನೊಂದು ಸ್ಟೆಪ್ ಮೇಲೆ ಇಡ್ತೀವಿ. ಸೊ ಇನ್ನೊಂದು ಸ್ಟೆಪ್ ಮೇಲೆ ಇಟ್ಟಾಗ ಅದಕ್ಕೆ ಸ್ವಲ್ಪ ಇದಾಗುತ್ತೆ. ಸೊ ಹಾಗಾಗಿ Okay, thank you.
Thank you sir. ಹೇಳಿ ಸರ್.
ಆ, ಎಲ್ರಿಗೂ ನಮಸ್ಕಾರ. ನಾನು ಉಮೇಶ್ ಅಂತ. ಸೊ ಈ ಸಿನಿಮಾದ ನಿರ್ಮಾಪಕ. ಸೊ ನಂದು you picture you pictures ಅಂತ ಪ್ರೊಡಕ್ಷನ್ ಮಾಡಿ ಇದು ನಂದು ಮೂರನೇ ಸಿನಿಮಾ. ಸೊ ಶೂಟಿಂಗ್ ನಡೀತಾ ಇದೆ. ಆಲ್ರೆಡಿ ವಿಕ್ಟೋರಿಯಾ ಮೆನ್ಷನ್ ಅಂತ ಅದಕ್ಕೂ one of the producer. So already release ready ಇದೆ ಅದು. ಸೊ ಯಶವಂತ್ ಅವರು ಸೊ ಯಶವಂತ್ ಅವ್ರಿಗೆ ಕತೆ ತಂದಾಗ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಸೊ ಯಾಕೆಂದ್ರೆ ಒಂದು ಈಗಿನ ಯೂತ್ಸ್ಗೆ ಕನೆಕ್ಟ್ ಆಗೋ ಸಿನಿಮಾ ಕತೆ ಇತ್ತು. ಸೊ ಅದಕ್ಕೆ ಒಂದು ಬಜೆಟ್ ಕ್ಯಾಲ್ಕುಲೇಟ್ ಮಾಡಿದಾಗ ಓಕೆ ಮಾಡ್ಬೋದು, ಸೊ ಸಪೋರ್ಟ್ ಮಾಡೋಣ ಯುವ ಯುವಕರಿಗೆ ಅಂತೇಳಿ, ಆಲ್ಮೋಸ್ಟ್ ನಾನು ಯುವಕನೇ, ಸೊ ಸಪೋರ್ಟ್ ಮಾಡೋಣ ಅಂತೇಳಿ ಸಪೋರ್ಟ್ ಮಾಡಿದ್ದೀನಿ ನಮ್ಮ ಯಶವಂತ್ ಅವರಿಗೆ. ಒಳ್ಳೆ ಕತೆ ಮಾಡಿದ್ದಾರೆ. ಸೊ ಇದು ನನ್ನ ಮೂರನೇ ಸಿನಿಮಾ ಪ್ರೊಡಕ್ಷನ್ ಮಾಡಿ ಸೊ ಶೂಟಿಂಗ್ ನಡೀತಾ ಇದೆ.
ಸರ್, ಎಷ್ಟು ಬಜೆಟಲ್ಲಿ ಸಿನಿಮಾ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅದು ಈ ಬಜೆಟ್ ಯಾವುದು?
ಈ ಸಿನಿಮಾದು.
ಅದೇ ಇದೇ ಸಿನಿಮಾ
ಒಂದು ಲೆವೆಲ್ ಬಜೆಟ್ ಆಗಿದೆ. ಸೊ ಅದು ಎಷ್ಟಂದ್ರೆ ಆಮೇಲೆ ಹೇಳ್ತೀನಿ, ಯಾಕೆಂದ್ರೆ ಇನ್ನೂ ನಡೀತಾ ಇದೆ ಶೂಟಿಂಗು. ಜನ್ರೇಷನ್ಗೆ ಕನೆಕ್ಟ್ ಆಗುತ್ತೆ. ಸೊ ಆ ರೀಸನ್ಗೆ ಮತ್ತು ನಮ್ಮಂಥ ಯುವಕರಿಗೆ ಪ್ರತಿಯೊಬ್ಬರು ಕೂಡ ಈಗಿನ ಏನು ಸೋಷಿಯಲ್ ಮೆಸೇಜ್ ಇದೆ, ಸೊ ಅದು ನಮ್ಮ ಡೈರೆಕ್ಟ್ ಹೇಳಿದ್ದಾರೆ ಈ ಕತೆ ಮುಖಾಂತರ. ಸೊ ಅದಕ್ಕೆ ಆ ಇಷ್ಟ ಆಗಿಯೇ ನಾನು ಇದನ್ನು ಮಾಡಬೇಕು ಅಂತ ಅನಿಸ್ತು. ಸೊ ಅದಕ್ಕೆ ಸಪೋರ್ಟ್ ಮಾಡೋ, ಒಂದು ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತೇಳಿ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಸರ್.
ಸೊ ನೀವೇನಾದ್ರೂ ಆಕ್ಟ್ ಮಾಡ್ತಿದ್ದೀರಾ ಸಿನಿಮಾದಲ್ಲಿ?
ಇಲ್ಲ ಇಲ್ಲ ಮೇಡಮ್, ನಾನು ಆ್ಯಕ್ಟ್ ಮಾಡ್ತಾ ಇಲ್ಲ. ಬಟ್ ಕೆಲವೊಂದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಬಟ್ ಈ ಸಿನಿಮಾದಲ್ಲಿ ಮಾಡ್ತಾ ಇಲ್ಲ.
ಯಾವಾಗ ರಿಲೀಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಆಲ್ಮೋಸ್ಟ್ ಈ ಇಯರೇ ಮಾಡ್ತೀನಿ ಸರ್. ಈ ಇಯರ್ ಎಂಡಲ್ಲೇ ಪ್ಲಾನಿಂಗ್ಸ್ ಇದೆ. ಸೊ ಎಲ್ಲ ನಡೀತಾ ಇದೆ, ವರ್ಕ್ ಪ್ರೊಸೆಸಿಂಗ್ ಇದೆ. ಸೊ ಕೆಲವೊಂದು ಶೂಟಿಂಗ್ ಎಲ್ಲ ಮುಗಿಸ್ತಾ ಇದ್ದೀನಿ, ಫೈಟ್ಸ್ ಎಲ್ಲ. ಆಲ್ಮೋಸ್ಟ್ ಇನ್ನೊಂದು ಟೂ ಮಂತ್ಸ್ ಆದ್ಮೇಲೆ ಟೀಸರ್ ಬಿಡೋ ಪ್ಲ್ಯಾನಲ್ಲಿ ಇದ್ದೀವಿ. ಸೊ ಚಿತ್ರ ಟೀಮ್ ಎಲ್ಲ ನೋಡ್ಕೊಂಡು ಪ್ಲ್ಯಾನ್ ಮಾಡ್ತೀವಿ ಸರ್.
ಲೂಪ್ ಅನ್ನೋ ಸಿನಿಮಾ ಮಾಡ್ತಾರೆ. ಈ ಸಿನಿಮಾಗೆ ಡೈರೆಕ್ಷನ್ ಆದಂಥ ಯಶವಂತ್ ಅವರು, ನಾವು ಏನು ಕೇಳಿದ್ವಿ ಅನ್ನೋ ಯಾವುದೂ ಇಲ್ಲ ಅಂದಿಲ್ಲ, ಎಲ್ಲನೂ ಕೊಡಿ ಪಾಪ. ಕ್ಯಾಮ್ರಾ ಆಗಲಿ ಪ್ರತಿಯೊಂದು ಸರಿ ಬೇಕು, ಹೌದಾ ತಗೊಳ್ಳಿ ಸರ್ ಮಾಡೋಣ, ಒಟ್ಟು ಮೇಕಿಂಗ್ ಚೆನ್ನಾಗಿ ಮಾಡೋಣ. ಸಿನಿಮಾ ಮಾತ್ರ ಈ ವರ್ಷ ಸಖತ್ತ ಬರಬೇಕು, ಒಳ್ಳೆ ನಮ್ಮದೊಂದು ಸಿನಿಮಾ ಕನ್ನಡದಲ್ಲಿ ಒಳ್ಳೆ ಹೆಸರಾಗಬೇಕಂತ ಮಾಡ್ತಾರೆ ಸಿನಿಮಾ. ಮತ್ತು ನಮ್ಮ ಹೀರೋ ಆಗಲಿ ಮತ್ತು ಹೀರೋಯಿನ್ ಆಗಲಿ ಎಲ್ಲರೂ ಅಷ್ಟೇ ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಈ ಸಿನಿಮಾ ತುಂಬ ತುಂಬ ಎಫೆಕ್ಟ್ ಆಗಿ ಮಾಡ್ತಿದ್ದಾರೆ. ನೋಡಿ, ಸಿನಿಮಾ ರಿಲೀಸ್ ಆದಾಗ ಎಲ್ಲ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ ಹಾರೈಸಿ ಸರ್.
ಯಾವ ಕ್ಯಾಮ್ರಾ ಯೂಸ್
ಸರ್, ಹೇಗೆ ಸಿಕ್
ಅಲೆಕ್ಸಾ ಮಾಡ್ತಾರೆ ಸರ್, ಅಲೆಕ್ಸಾ ಮಾಡ್ತಾರೆ. ನೆಕ್ಸ್ಟ್ ಸಾಂಗ್ ಶೂಟ್ಗೆ ರಾಪ್ಟರ್ ಯೂಸ್ ಮಾಡಂತಾರೆ.
ನನ್ನ ಹೆಸರು ಮಾರುತಿ ಮಾಗಡಿ ಅಂದ್ಬಿಟ್ಟು, ಫೈಟ್ ಮಾಸ್ಟರ್. ಒಂದು ಒಂದು ಇಪ್ಪತ್ತು ಸಿನಿಮಾ ಮಾಡಿದ್ದೀನಿ ಸ್ಟಂಟ್ ಮಾಸ್ಟ್ರಾಗಿ. ಫೈಟ್ರಾಗಿ ಒಂದು ಎಂಟುನೂರು ಸಿನಿಮಾ ಮಾಡಿದ್ದೀನಿ. ರವಿವರ್ಮ ಅವ್ರ ಹತ್ರ ಮೇನ್ ಆರ್ಟಿಸ್ಟಾಗಿ ಮಾಡ್ತಿದ್ದು ನಾನು. ಈಗ ಮಾಸ್ಟರ್ ಕಾರ್ಡ್ ತಗೊಂಡು ನಮ್ಮ ಸರ್ ನಮ್ಮ ಸರ್ ಕಾಲ್ ಮಾಡಿ ಕರೆದ್ರು, ಒಂದು ಫೈಟ್ ಇದೆ ಸರ್, ಚಿಕ್ಕದಾಗಿದೆ, ಒಂದು ಒಂದು ಚಿಕ್ಕದಾಗೆ ಚೆನ್ನಾಗಿ ಮಾಡಿಕೊಡಿ ಸರ್ ಅಂದರು. ಸರಿ ಸರ್ ಆಯಿತು ಮಾಡಿಕೊಡ್ತೀನಿ, ಯಾವ ಡೇಟ್ ಹೇಳಿ ಅಂದರೆ ಇವತ್ತು ಕರೆದ್ರು. ಬಂದ್ವಿ.
ಎಷ್ಟು ಫೈಟ್ ಇದೆ ಸರ್ ಇದು?
ಕೆಲವೊಂದು ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಬಟ್ ಹೀರೋ ಆಗಿ ಮಾಡ್ತಿರೋದು ಇದೇ ನನ್ನ ಮೊದಲಿನ ಸಿನಿಮಾ. ಚೆನ್ನಾಗಿ ಬರ್ತಿದೆ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿದೆ. ಅದೇ ಥರ ನಮ್ಮ ಯಶವಂತ್ ಸರ್ ಅವರು ಸಪೋರ್ಟಿಂದ ನನಗೆ ಆ್ಯಕ್ಟ್ ಮಾಡೋಕೆ ಇನ್ನೂ ತುಂಬ ಈಸಿ ಆಗ್ತಿದೆ. ಅವರು ನನಗೆ ಒಂದು ಡೈರೆಕ್ಟರ್ ಫೀಲೇ ಕೊಡಲಿಲ್ಲ, ಅವರು ಒಂದು ಸ್ನೇಹಿತರ ಫೀಲ್ ಕೊಟ್ಟು ಮಾಡು, ನೀನು ಮಾಡು, ಮಾಡ್ತೀಯ ಮಾಡು ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಕಾನ್ಫಿಡೆಂಟ್ ಫಿಫ್ಟಿ ಪರ್ಸೆಂಟ್ ಇದ್ದರೆ ಇನ್ನು ಫಿಫ್ಟಿ ಪರ್ಸೆಂಟ್ ಇವರೇ ನನಗೆ ಕೊಟ್ಟಿರೋದು. ಯಾಕಂತ ಹೇಳಿದ್ರೆ ನನಗೆ ನಾನು ಈ ಫಿಲಮ್ಗೆ ಹೊಸಬ ಅಲ್ವಾ, ನನಗೆ ಐಡಿಯಾ ಇಲ್ಲ, ನಾನು ಯಾವ ಥರ ಮಾಡಬೇಕು ಏನು ಅನ್ನೋದು ನನಗೆ ಗೊತ್ತಿಲ್ಲ. ಪಾಪ ಪ್ರತಿ ಒಂದಿನ ನಮ್ಮ ಮನೆಗೆ ಬಂದು ಮನೇಲೇ ಬಂದು ನನಗೆ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ, ನೀನು ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕು, ನೀನು ಇಲ್ಲಿ ಎಷ್ಟು ಕಷ್ಟಪಡ್ತೀಯ ಫ್ರೇಮಲ್ಲಿ ನಿನ್ಗೆ ಅಷ್ಟು ಫಲ ಸಿಗುತ್ತೆ ಅಂತೇಳಿ ತುಂಬ ಕಷ್ಟಪಟ್ಟು ನನಗೆ ಟ್ರೈನ್ ಮಾಡಿದ್ದಾರೆ. ಸೊ
ಎಲ್ಲ ತಯಾರಾಗಿದೆ.
ಬರ್ತಿದೆ, ಚೆನ್ನಾಗಿ ಬರ್ತಿದೆ. ಎಲ್ಲರೂ ಸಿನಿಮಾ ನೋಡಿ ಒಳ್ಳೆ ಮೆಸೇಜ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದು ಜನ ಒಪ್ಕೊತಾರೆ ಈ ಸಿನಿಮಾ.
Okay, thank you.
Shobhita, ನಾನು ಮೂಲತಃ ಮಂಗಳೂರಿನವಳು. ಇದು ನಂದು ಸಿಕ್ಸ್ತ್ ಮೂವಿ, ಅಂದರೆ ಲೂಪ್ ಅಂತ. ಡೈರೆಕ್ಷನ್ ಬಂದು ಯಶವಂತ್ ಅವರು. ಸೊ ತುಂಬ ಚೆನ್ನಾಗಿದೆ ಪಾತ್ರ, ಹೀರೋಯಿನ್ ಪಾತ್ರ ಮಾಡ್ತಾ ಇದ್ದೇನೆ ನಾನು ಇದರಲ್ಲಿ. ಅಂದರೆ ಈ ಮೂವಿ ಬಗ್ಗೆ ಹೇಳಬೇಕಂತಂದರೆ ಇವಾಗ ಬೆಟ್ಟಿಂಗ್ ಆ್ಯಪ್ಗಳು, ಲೋನ್ ಆ್ಯಪ್ಗಳು, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶ ಇದರಲ್ಲಿ ಇದೆ.
ಓಕೆ, ಹೇಗೆ ಸೆಲೆಕ್ಟ್ ಆಯ್ ಆದ್ರಿ ಮೇಡಮ್ ಸಿನಿಮಾಗೆ ನೀವು?
ಆ್ಯಕ್ಚುಲಿ ಅಂದರೆ ನಮ್ಮದು ಅಪ್ರೋಚ್ ಒಬ್ಬರು ನನಗೆ ಒಬ್ಬರು ಅಂದರೆ ಆರ್ಟಿಸ್ಟ್ ಇದ್ದರು.
ಅಪ್ರೋಚ್ ಹೇಗೆ ಬಂತು ಅಂತ?
ಸೊ ಇವರು ಹೀರೋಯಿನ್ ಸರ್ಚಿಂಗಲ್ಲಿದ್ದರು. ಆಮೇಲೆ ನನ್ನ ಅದೇ ಫೋಟೋಸ್ ಎಲ್ಲ ನೋಡಿ ನಾರ್ಮಲ್ ಆಗಿರುತ್ತಲ್ಲ, ಸೊ ಅವ್ರಿಗೆ ಓಕೆ ಅನ್ನಿಸ್ತು. ಈ ಥರ ಅಂದರೆ ಒಂದು ಕಂಪನಿ ಅಂದರೆ ಈಗ I T field ಹೆಂಗಿರ್ತಾರೆ ಆ ಥರ ಕ್ಯಾರೆಕ್ಟರ್ ಇದೆ ಇದರಲ್ಲಿ.
ಮೇಡಮ್, ಶೂಟಿಂಗ್ ನಡೀತಾ ಇದೆ, ಎಕ್ಸ್ಪೀರಿಯನ್ಸ್ ಹೇಗಿದೆ ಮೇಡಮ್?
ಹ್ಞೂ, ತುಂಬ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಡೈರೆಕ್ಟರ್ ಆಗಲಿ, ಹೀರೋ ಸರ್ ಆಗಲಿ, ಪ್ರೊಡ್ಯೂಸರ್ ಉಮೇಶ್ ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಜೊತೆಗೂಡಿ ಮಾಡ್ತಾ ಇದ್ದೀವಿ.
ನಿಮ್ಮ ಕೋ ಆರ್ಟಿಸ್ಟ್ ಬಗ್ಗೆ ಹೇಳಿ ಮೇಡಮ್, ಹೇಗೆ?
ನಮ್ಮ ಕೋ ಆರ್ಟಿಸ್ಟ್ ಹೀರೋ ಅವರು ಅದೇ ಹೇಳ್ದೆ ಈಗ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವರು.
ಹ್ಞೂ,
ಅಂದರೆ ಈಗ ನಾವು ಆ್ಯಕ್ಟಿಂಗ್ ಮಾಡಬೇಕಾದ್ರೂ ಅಷ್ಟೇ, ಆರ್ಟಿಸ್ಟ್ಗಳಿಗೆ ಯಾವ ಥರ ಸಪೋರ್ಟ್ ಮಾಡ್ತಾರೆ ಆ ಥರ ಅವರು ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
Okay, thank you.
Okay okay sir, ಹೇಳಿ, ಶೂಟಿಂಗ್ ನಡೀತಾ ಇದೆ, ಎಕ್ಸ್ಪೀರಿಯನ್ಸ್ ಹೇಗಿದೆ?
ನಮಸ್ಕಾರ, ನನ್ನ ಹೆಸರು ಯಶವಂತ್ ಅಂತ. ಇದು ಬಂದ್ಬಿಟ್ಟು ಶಾರ್ಟ್ ಮೂವಿ ಎಲ್ಲ ಮಾಡಿ ಈಗ ಮೊದಲನೇ ಸಿನಿಮಾ ಮಾಡ್ತಾ ಇದ್ದೀನಿ. ಲೂಪ್ ಅಂತ ಹೇಳ್ಬಿಟ್ಟು ಸಿನಿಮಾ.
ಫಸ್ಟ್ ಫಿಲಮ ಸರ್ ಇದು?
ಹೌದು, ಫಸ್ಟ್
ಎಲ್ಲೆಲ್ಲಿ ಶೂಟ್?
ಶಾರ್ಟ್ ಮೂವಿ ಎಷ್ಟು ಮಾಡಿದ್ರು?
ಇದು ಎರಡು ಸ್ಕೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಸೊ ಎರಡು ಸ್ಕೆಡ್ಯೂಲ್ ಅಂತ ಅಂದರೆ ಸಿಟಿ ಸರೌಂಡಿಂಗ್ಸೇ ಬರುತ್ತೆ. ಮೊದಲನೇದಾಗಿ ನಾವು ಶೂಟ್ ಮಾಡಿದ್ದು ಭೂಮಿಕಾ ಸ್ಟುಡಿಯೋದಲ್ಲಿ ಶೂಟ್ ಮಾಡಿದ್ವಿ. ಅದಾದಮೇಲೆ ಆಫೀಸ್ದು ಒಂದು ಲೊಕೇಶನ್ ಇಟ್ಕೊಂಡ್ವಿ. ಆ ಲೊಕೇಶನಲ್ಲಿ I T ಒಂದು
ಮೇಡಮ್ ಹೇಳಿ. ಶಾರ್ಟ್ ಮೂವಿಗೂ ಸಿನಿಮಾಗೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ವರ್ಕರ್ಸ್ ಥರ ಅಲ್ಲಿ ಶೂಟ್ ಮಾಡ್ಕೊಂಡ್ವಿ.
ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಏನು ಕಷ್ಟ ಆಯಿತಾ ಅಥವಾ ಸುಖ ಆಯಿತಾ?
ನೆಕ್ಸ್ಟು ಟಾಕಿ ಪೋರ್ಷನ್ ಅಂದ್ಬಿಟ್ಟು ಬಿಡದಿಗೆ ಹೋದ್ವಿ. ಸೊ ಈಗ ಫೈನಲ್ ಆಗಿ ಫೈಟಿಗೆ ಬಂದ್ವಿ.
ಹೀರೋಯಿನ್ ಹೆಂಗೆ ಸೆಲೆಕ್ಟ್ ಮಾಡಿದ್ರಿ? ಎಷ್ಟು ದುಡ್ಡು ಇಸ್ಕೊಂಡ್ರಿ?
ಸಾಂಗ್ ಬಂದ್ಬಿಟ್ಟು ಸರ್ ನಾಲ್ಕು ಸಾಂಗ್ ಬರುತ್ತೆ, ಎಲ್ಲ ಮಾಂಟೇಜಸ್, ಅಂದರೆ ಕತೆ ಹೇಳ್ತಕ್ಕಂಥ ಸಾಂಗ್ಗಳೇ ಎಲ್ಲ ಮಾಂಟೇಜಸ್ ಇದೆ.
ಹೀರೋಯಿನ್ ಹೆಂಗೆ ಸೆಲೆಕ್ಟ್ ಮಾಡಿ
ಆಮೇಲೆ ಒಂದು ಫೈಟ್ ಬರುತ್ತೆ. ಸೊ ಅದೀಗ ನಡೀತಾ ಇದೆ, ನೋಡ್ತಾ ಇದ್ದೀರಾ ನೀವು.
ಸರ್, ಈಗ ಕಿರುಚಿತ್ರಕ್ಕೂ ಈಗ ಬಿಗ್ ಸಿನಿಮಾಗೂ ತುಂಬ ಡಿಫ್ರೆನ್ಸ್ ಇದೆ.
ಹೌದು,
ನೀವು ಹೇಗೆ ಹ್ಯಾಂಡಲ್ ಮಾಡ್ತಿದ್ದೀರಾ, ಹೇಗೆ ಟ್ರೈನಿಂಗ್ ತೊಗೊಂಡ್ರಿ ಅಂತ?
ಅಂದರೆ ನಾನು ಬಂದ್ಬಿಟ್ಟು ಫೋರ್ ಇಯರ್ಸಿಂದ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಅದಾದಮೇಲೆ ನಾನೇ ಓನಾಗಿ ಮಾಡಬೇಕು ಅಂದ್ಬಿಟ್ಟು, ಅಂದರೆ ಒಂದು ಬಿಗ್ ಮೂವಿ ಮಾಡಬೇಕು ಅಂದ್ಬಿಟ್ಟು, ಸೊ ಅದು ತಯಾರಿ ಏನು ಒಂದು ಕಾನ್ಫಿಡೆನ್ಸ್ ಅನ್ನೋದಿದ್ದರೆ ಬರುತ್ತೆ. ಸೊ ಜೊತೆಗೆ ನಮ್ಮ ಟೀಮ್ ಸಪೋರ್ಟ್ ಇರಬೇಕು. ಪ್ರೊಡ್ಯೂಸರ್ ಆಗಿರ್ಬೋದು, ಆಮೇಲೆ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು. ಎಸ್ಪೆಷಲಿ ನಮ್ಮಂಥ ಹೊಸ <clears throat> ಡೈರೆಕ್ಟರ್ಗಳಿಗೆ ಅಥವಾ ಈ ಇಂಥವ್ರಿಗೆ ನಮ್ಗೆ ಏನಾದ್ರು ನಮಗೆ ಶಕ್ತಿ ಬೇಕು ಅಂತ ಅಂದಾಗ ನಮ್ಮ ಪ್ರತಿಯೊಬ್ಬರು ನಮ್ಮ ಟೀಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿರ್ಬೋದು, ಆಮೇಲೆ ಕ್ಯಾಮ್ರಾಮನ್ ಆಗಿರ್ಬೋದು, ಆಮೇಲೆ ಯಾರ್ಯಾರು ನಮ್ಮ ಟೆಕ್ನಿಷಿಯನ್ಗಳಿದ್ದಾರೆ ಅವರೆಲ್ಲ ಸಪೋರ್ಟ್ ಇದ್ದಾಗ ನಮಗಿನ್ನ ಉತ್ಸಾಹ, ಒಂದು ಸ್ಫೂರ್ತಿ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಇನ್ನೂ ನನಗೇನು ಇದು ವಸ್ತು ಅಂತ ಅನ್ನಿಸ್ತಾ ಇಲ್ಲ. ಸೊ ಎರಡನೇ ಸಿನಿಮಾ, ಮೂರನೇ ಸಿನಿಮಾ ಆ ಫೀಲ್ ಬರ್ತಾ ಇದೆ. ನನ್ನ ನನ್ನ ಟೀಮಿಗೆ ನಾನು thanks ಹೇಳ್ತೀನಿ.
ಸ್ಟೋರಿ ಯಾರ್ದು ಸರ್ ಇದು?
ಸೊ ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಡೈರೆಕ್ಷನ್ನು ನಂದೇನೆ,
ನಾನು ಕೇಳ್ತೀನಿ.
ಹ್ಞೂ ಹ್ಞೂ ಓಕೆ.
ಲಿರಿಕ್ಸು ಮಾಡಿದ್ದೀನಿ. ಹ್ಞೂ
ಸರ್, ಅದೇ ಸಿನಿಮಾ ಅಂದ ತಕ್ಷಣ ಅದೇ ಪ್ರೊಡ್ಯೂಸರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರು ಅವ್ರದ್ದೆಲ್ಲ ಹೇಗಿತ್ತು ಎಕ್ಸ್ಪೀರಿಯನ್ಸ್? ಅಂದರೆ
ಸರ್, ಅಂದರೆ ಅವರು ಫಸ್ಟ್ ಆಫ್ ಆಲ್ ತುಂಬ ಸಪೋರ್ಟಿಂಗ್ ನಿಂತ್ಕೊಂಡಿದ್ದಾರೆ.
ಏನೋ ಕೇಳಕ್ಕೆ ಹೋದೆ.
ಅವರು ಕತೆ ಫಸ್ಟು ಒಂದು ಸತಿ ಕೇಳಿದ್ರು, ಆನ್ಲೈನ್ ಕೇಳಿದ್ರು. ಆ ಕತೆ ಕೇಳಿದ್ಮೇಲೆ ಇದರಲ್ಲಿ ಏನೋ ಒಂದು ವಿಶೇಷತೆ ಇದೆ, ಮಾಡೋಣ ಅಂದ್ಬಿಟ್ಟು ಸೊ ಸಪೋರ್ಟ್ ಸಪೋರ್ಟಿಗೆ ಬಂದಿದ್ದಾರೆ.
ಸಪೋರ್ಟ್
ಯಾವ ಹಂತದಲ್ಲಿದೆ ಸರ್ ಸಿನಿಮಾ ಈಗ?
ಸರ್, ಈಗ ನೈಂಟಿ ಪರ್ಸೆಂಟು ಟಾಕಿ ಎಲ್ಲ ಮುಗಿದು ಈ ಫೈಟ್ ಇದೆ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಸಾಂಗು ನಾಲ್ಕು ಸಾಂಗ್ ಪೆಂಡಿಂಗ್ ಇದೆ. ಆ ಸಾಂಗ್ ಪೆಂಡಿಂಗ್ ಮುಗಿಸ್ಕೊಂಡಾದ್ಮೇಲೆ ಇನ್ನು ಪೋಸ್ಟ್ ಪ್ರೊಡಕ್ಷನ್ ವರ್ಕು ಶುರು ಆಗುತ್ತೆ.
ಯಾರೆಲ್ಲ ಆರ್ಟಿಸ್ಟ್ ಇದ್ದಾರೆ ಸರ್? ಹೊಸಬ್ರು ಬಿಟ್ಟು ಬೇರೆ ಯಾರಾದರೂ ನಮ್ಮ ಹಿರಿಯರು?
ಸರ್, ಹೊಸೊಬ್ರು ಅಂದರೆ ಈಗ ನಮಗೆ ಹೊಸೊಬ್ರಿಗೆ ಸಪೋರ್ಟ್ ಮಾಡೋಂಥವ್ರು ಕೆಲವರು ಸೀರಿಯಲ್ ಸೀರಿಯಲ್ ಅವರಾಗಿರ್ಬೋದು, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ನಮಗೆ ಸಪೋರ್ಟಿಂಗ್ ನಿಂತ್ಕೊಂಡು.
ಹ್ಞೂ
ಸೊ ನಾವು ಇವಾಗ ಹೊಸೊಬ್ರು ನಾವು ಸಿನಿಮಾ ಮಾಡ್ಬೇಕಂದ್ರೆ ಅವ್ರುಗಳೇ ನಮಗೆ ಸಪೋರ್ಟಾಗಿ ನಿಂತ್ಕೊಳ್ಳೋದು.
ಸಾಕು.
ಯಾಕಂದರೆ ನಾವು ಒಂದು ಈಗ ನಾವು ಒಂದು ಕಾಲ್ ಶೀಟಲ್ಲಿ ಯಾವ ನಾವು ಇಷ್ಟು ದಿನ ಮಾಡೇ ಇಲ್ಲ, ನಾವು ಮಾಡಿರೋದೇ ಡಬಲ್ ಕಾಲ್ ಶೀಟು. ಸೊ ಆ ಡಬಲ್ ಕಾಲ್ ಶೀಟಲ್ಲೂ ಎಲ್ಲ ಟೆಕ್ನಿಷಿಯನ್ಗಳು, ಲೈಟ್ ಬಾಯ್ಸ್ಗಳು ಎಲ್ಲ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ಅವ್ರಿಗೆಲ್ಲರಿಗೂ ನಾನು thanks ಹೇಳ್ತೀನಿ. ನನ್ನ ಟೀಮ್ ಇದ್ರೇ ನಾನು ನಾನು ಸಿನಿಮಾ ಮಾಡ್ತಾ ಇರೋದು. ಟೀಮ್ ಇಲ್ಲ ಅಂದರೆ ನಾನು ಇಷ್ಟು ಮುಂದೆ ಬರೋಕ್ಕಾಗ್ತಿಲ್ಲ.
Okay okay.
thank you sir, ಒಳ್ಳೆಯದಾಗಲಿ.
ಈ ಕತೆ ಬಗ್ಗೆ.
ಸಿನಿಮಾ ಮಾಡ್ತೇವೆ. ಈ ಸಿನಿಮಾಗೆ ಡೈರೆಕ್ಷನ್ ಆದಂಥ ಯಶವಂತ್ ಅವರು, ನಾವು ಏನು ಕೇಳಿದ್ವಿ ಎಲ್ಲ ಯಾವುದೂ ಇಲ್ಲ ಅಂದಿಲ್ಲ, ಎಲ್ಲನೂ ಕೊಡಿ ಪಾಪ. ಕ್ಯಾಮ್ರಾ ಆಗಲಿ ಪ್ರತಿಯೊಂದು ಸರಿ ಬೇಕು, ಹೌದಾ ತೊಗೊಳ್ಳಿ ಸರ್, ಮಾಡೋಣ. ಒಟ್ಟು ಮೇಕಿಂಗ್ ಚೆನ್ನಾಗಿ ಮಾಡೋಣ. ಸಿನಿಮಾ ಮಾತ್ರ ಈ ವರ್ಷ ಸಖತ್ತಾಗಿ ಬರಬೇಕು. ಒಳ್ಳೆ ನಮ್ಮದೊಂದು ಸಿನಿಮಾ ಕನ್ನಡದಲ್ಲಿ ಒಳ್ಳೆ ಹೆಸರಾಗಬೇಕಂತ ಮಾಡ್ತೀವಿ ಸಿನಿಮಾ. ಮತ್ತು ನಮ್ಮ ಹೀರೋ ಆಗಲಿ ಮತ್ತು ಹೀರೋಯಿನ್ ಆಗಲಿ ಎಲ್ಲರೂ ಅಷ್ಟೇ ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಈ ಸಿನಿಮಾಗೆ ತುಂಬ ತುಂಬ ಎಫೆಕ್ಟ್ ಆಗಿ ಮಾಡ್ತಿದ್ದಾರೆ. ಸಿನಿಮಾ ರಿಲೀಸ್ ಆದಾಗ ಎಲ್ಲ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ.
ಮೂರ್ತಿ ಮಾಗಡಿ ಫೈಟ್ ಮಾಸ್ಟ್ರು. ಒಂದು ಒಂದು ಇಪ್ಪತ್ತು ಸಿನಿಮಾ ಮಾಡಿದ್ದೀನಿ ಸ್ಟಂಟ್ ಮಾಸ್ಟ್ರಾಗಿ. ಫೈಟ್ರಾಗಿ ಒಂದು ಎಂಟುನೂರು ಸಿನಿಮಾ ಮಾಡಿದ್ದೀನಿ. ರವಿವರ್ಮ ಅವ್ರ ಹತ್ರ ಮೇನ್ ಆರ್ಟಿಸ್ಟಾಗಿ ಮಾಡ್ತಿದ್ದೆ ನಾನು. ಈಗ ಮಾಸ್ಟರ್ ಕಾರ್ಡ್ ತಗೊಂಡು ನಮ್ಮ ಸರ್ ನಮ್ಮ ಸರ್ ಕಾಲ್ ಮಾಡಿ ಕರೆದ್ರು, ಒಂದು ಫೈಟ್ ಇದೆ ಸರ್, ಚಿಕ್ಕದಾಗಿದೆ, ಒಂದು ಒಂದು ಚಿಕ್ಕದಾಗೆ ಚೆನ್ನಾಗಿ ಮಾಡಿಕೊಡಿ ಸರ್ ಅಂದರು. ಸರಿ ಸರ್ ಆಯಿತು ಮಾಡಿಕೊಡ್ತೀನಿ, ಯಾವ ಡೇಟ್ ಹೇಳಿದ್ರು ಇವತ್ತು ಕರೆದ್ರು. ಆಮೇಲೆ ಸರ್
ಎಷ್ಟು ಫೈಟ್ ಇದೆ ಸರ್ ಇದರಲ್ಲಿ?
ಎಷ್ಟು ಫೈಟ್ ಇದೆ ಸಿನಿಮಾದಲ್ಲಿ?
ಎಷ್ಟು ಫೈಟ್ ಇದೆ?
ಈ ಸಿನಿಮಾದಲ್ಲಿ ಗೊತ್ತಿಲ್ಲ ಸರ್, ನನಗೆ ಹೇಳಿಲ್ಲ ಏನು. ಕಟ್ ಮಾಡಿ ಸರ್, ಆ ಡೀಟೇಲ್ ಕೊಡಿ, ಬನ್ನಿ ಇಲ್ಲಿ, ಎಲ್ಲಿ ಡೈರೆಕ್ಟ್ರು? ನನಗೇನು ಡಿ ಡೀಟೇಲೇ ಕೊಟ್ಟಿಲ್ವಲ್ಲ.
ನಂದು ಸರ್ಜಾಪುರ, ನೀವು ಕೇಳಿರ್ತೀರ ಆನೇಕಲ್ ತಾಲೂಕಲ್ವ ನಮ್ಮದು, ನಾವು ಅಲ್ಲಿಂದ ಬಂದಿರೋದು. ಇದು ಒಂದು ಲೀಡಾಗಿ ಆ್ಯಕ್ಟ್ ಮಾಡ್ತಿರೋದು, ಇದು ನನ್ನ ಮೊದಲನೇ ಸಿನಿಮಾ. ನಾನು ಸಿನಿಮಾದಲ್ಲಿ ಮಾಡಿದ್ದೀನಿ, ಬಟ್ ಡ್ಯಾನ್ಸರಾಗಿ ಮಾಡಿದ್ದೀನಿ. ನಾನು ಸೈಡ್ ಡ್ಯಾನ್ಸರಾಗಿ ಕೆಲವೊಂದು ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಬಟ್ ಹೀರೋ ಆಗಿ ಮಾಡ್ತಿರೋದು ಇದೇ ನನ್ನ ಮೊದಲನೇ ಸಿನಿಮಾ. ಚೆನ್ನಾಗಿ ಬರ್ತಿದೆ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿದೆ. ಅದೇ ಥರ ನಮ್ಮ ಯಶವಂತ್ ಸರ್ ಅವರು ಸಪೋರ್ಟಿಂದ ನನಗೆ ಆ್ಯಕ್ಟ್ ಮಾಡೋಕ್ಕೆ ಇನ್ನೂ ತುಂಬ ಈಸಿ ಆಗ್ತಿದೆ. ಅವರು ನನಗೆ ಒಂದು ಡೈರೆಕ್ಟರ್ ಫೀಲೇ ಕೊಡಲಿಲ್ಲ, ಅವರು ಒಂದು ಸ್ನೇಹಿತರ ಫೀಲ್ ಕೊಟ್ಟು ಮಾಡು, ನೀನು ಮಾಡು, ಮಾಡ್ತೀಯ ಮಾಡು ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಕಾನ್ಫಿಡೆಂಟ್ ಫಿಫ್ಟಿ ಪರ್ಸೆಂಟ್ ಇದ್ದರೆ ಇನ್ನು ಫಿಫ್ಟಿ ಪರ್ಸೆಂಟ್ ಇವರೇ ನನಗೆ ಕೊಟ್ಟಿರೋದು. ಯಾಕಂತ ಹೇಳಿದ್ರೆ ನನಗೆ ನಾನು ಈ ಫಿಲಮ್ಗೆ ಹೊಸಬ ಅಲ್ವಾ, ನನಗೆ ಐಡಿಯಾ ಇಲ್ಲ, ನಾನು ಯಾವ ಥರ ಮಾಡಬೇಕು ಏನು ಅನ್ನೋದು ನನಗೆ ಗೊತ್ತಿಲ್ಲ. ಪಾಪ ಪ್ರತಿಯೊಂದಿನ ನಮ್ಮ ಮನೆಗೆ ಬಂದು ಮನೇಲೇ ಬಂದು ನನಗೆ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ, ನೀನು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು, ನೀನು ಇಲ್ಲಿ ಎಷ್ಟು ಕಷ್ಟಪಡ್ತೀಯ ಫ್ರೇಮಲ್ಲಿ ನಿನ್ಗೆ ಅಷ್ಟು ಫಲ ಸಿಗುತ್ತೆ ಅಂತೇಳಿ ತುಂಬ ಕಷ್ಟಪಟ್ಟು ನನಗೆ ಟ್ರೈನ್ ಮಾಡಿದ್ದಾರೆ. ಸೊ
ಎಲ್ಲ ತಯಾರಾಗಿದೆ.
ಬರ್ತಿದೆ, ಚೆನ್ನಾಗಿ ಬರ್ತಿದೆ. ಎಲ್ಲರೂ ಸಿನಿಮಾ ನೋಡಿ ಒಳ್ಳೆ ಮೆಸೇಜ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದು ಜನ ಒಪ್ಕೊತಾರೆ ಈ ಸಿನಿಮಾ. ಮತ್ತು ಅದೇ ರೀತಿ ನಮ್ಮ ಉಮೇಶ್ ಸರ್ ಅವರು ಅಷ್ಟೇ, ತುಂಬ ಮೂಲ ಅಂದರೆ ಮೂಲ ಅವರೇ ಇದಕ್ಕೆ ಮೈನ್ ಇರೋದು ನಮ್ಮ ಉಮೇಶ್ ಸರ್ ಅವರು. ಯಾಕಂತೇಳಿದ್ರೆ ಪ್ರೊಡ್ಯೂಸರ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಒಂದು ಸ್ಟ್ರಾಂಗೆಸ್ಟ್ ಪರ್ಸನ್ ಅಂದರೆ ಮೂವಿಯಲ್ಲಿ ಅವರೇ ಇರ್ತಾರೆ ಪ್ರೊಡ್ಯೂಸರ್ ಆಗಿ ನಮ್ಮ ಉಮೇಶ್ ಸರ್ ಅವರು. ಅದೇ ರೀತಿ ನಮ್ಮ ಸಿನಿಮಾದ ನಾಯಕಿ ಶೋಭಿತಾ ಅವರು ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವರು ಒಂದಿನನೂ ಪಾಪ ಅವ್ರು ನಮಗೆ ಇದು ಮಾಡಲಿಲ್ಲ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ ಅವ್ರಿಗೆ ಮತ್ತು ನಮ್ಮ ಉಮೇಶ್ ಸರ್ಗೆ, ಆಲ್ ನಮ್ಮ ಟೀಮ್ಗೆ ಎಲ್ಲರಿಗೂ thank you so much madam.
One two one.